ವಾರಂಟಿ ತೊಗೊಂಡಿದ್ರೆ ಮಾತ್ರ ನಿಮ್ಗೆ ವರ್ಕೌಟ್ ಆಗುತ್ತೆ. ಅದು ಬಿಟ್ಟು ನೀವು ಅಡಿಷ್ನಲ್ ವಾರಂಟಿ ತೊಗೊಂಡಿಲ್ಲ ಅಂದಾಗ ನೀವು ಎಲ್ಲಿ ಅವು ವೀಲ್ ಆರ್ಚ್ದು ಒಂಜಿ ಪೋತುಂಡು ಪ್ಯಾಡಿಂಗ್ ಒಕ್ಕದಲ್ಲ ಪ್ರಾಬ್ಲಮ್ದಲ್ಲಿ ರೋಡ್ ನಾಯ್ಸ್ ಜಾಸ್ತಿ ಆಗ್ತಿದೆ.
ಅದು ನಾನು ಹೇಳೋಣ.
1.5 ಲೀಟರ್ಸ್ ಇಂಜಿನ್ ಬರುತ್ತೆ, ದೊಡ್ಡ ಇಂಜಿನ್ ಇದು, ಟಾರ್ಕು ಜಾಸ್ತಿ. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ಬ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ನೆಕ್ಸಾನ್ದು ಪೇಡ್ ಸರ್ವಿಸ್ ಇದೆ. ಇದು ಬಂದ್ಬಿಟ್ಟು ವರ್ಷಕ್ಕೊಂದ್ಸಲ ಆಗೋದು second paid service. Actually third, second ಬಂದ್ಬಿಟ್ಟು ನಾನು ಮೈ TVS ಅಲ್ಲಿ ಮಾಡಿಸಿದ್ದೆ. ನಿಮಗೆ ಆ ವಿಡಿಯೋ ಏನೋ ನೋಡಿಲ್ಲ ಅಂದರೆ ಇಲ್ಲಿ ಐ ಬಟನಲ್ಲಿ ಬರ್ತಾ ಇರುತ್ತೆ, ಸೊ ಅದನ್ನು ಚೆಕ್ ಮಾಡಿ. ಸದ್ಯಕ್ಕೆ ಈ ಮೋಟರ್ಸ್ಗೆ ಹೋಗ್ತಾ ಇದ್ದೀನಿ. ಏನು ಸ್ಪೆಷಲ್ ಇವತ್ತು ಹೋಗ್ತಾ ಇರೋ ರೀಸನ್ನು ಏನಕ್ಕೆ ವಾಪಸ್ ಸ್ಟಾರ್ಟ್ ಆಗಿ ಅಂತ ನಿಮ್ಗೆ ಹೇಳ್ತೀನಿ ಹೋಗ್ತಾ. ಸ್ನೇಹಿತರೆ, ಹೋಗ್ತಾ ಇರೋ ಕಾರಣ ಬಂದ್ಬಿಟ್ಟು ನಮ್ಮದು ಎರಡು ಅಂದರೆ ವೀಲ್ ಆರ್ಚ್ ಅಂತ ಬರುವಂಥ ಸ್ಪಂಜು ನಾವು ಹಳೆ ವಿಡಿಯೋಲಿ ಹೇಳಿದ್ವಿ. ಇಲಿ ಬಂದ್ಬಿಟ್ಟು ತಿನ್ಕೊಬಿಟ್ಟು ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಆಗಿದೆ, ಅಂದರೆ ಸ್ವಲ್ಪ ರೋಡ್ ನಾಯ್ಸ್ ಕೇಳಿಸುತ್ತೆ. ತುಂಬ ಏನಲ್ಲ ಎಕ್ಸ್ಟ್ರೀಮಾಗಿ ಕೇಳಿಸಲ್ಲ, ಸ್ವಲ್ಪ ಕೇಳಿಸುತ್ತೆ. ಅಥವಾ ನನಗೆ ಸೈಕಾಲಜಿಕಲ್ ಹಂಗಾಗಿ ಹಂಗೆ ಅನ್ನಿಸ್ತಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಚೇಂಜ್ ಅಂತೂ ಮಾಡಿಸ್ಬೇಕು. ಇದ್ರ ಪ್ರೈಸು ರಮಾನಂದ್ ಅವ್ರು ಹೇಳಿದ ಪ್ರಕಾರ, ಟಾಟಾದು ಸರ್ವಿಸ್ ಹೆಡ್ ಅವರು ರಮಾನಂದ್ ಅಂತ ಅವ್ರು ಹೇಳಿದ ಪ್ರಕಾರ ಒಂದೊಂದಕ್ಕೆ 2000 ಆಗುತ್ತಂತೆ. ಪ್ಲಸ್ ನಾವು ಇವತ್ತು ಆಯಿಲ್ನ ಫುಲ್ ಡ್ರೈನ್ ಮಾಡಿಬಿಟ್ಟು ಚೇಂಜ್ ಮಾಡಬೇಕು. ಸೊ ಅದರಿಂದ ಮಾಡಿಸ್ತಾ ಇದ್ದೀನಿ ಈ ಸಲ. ಇಲ್ಲಾಂದರೆ ನಾನು ಲಾಸ್ಟ್ ಟೈಮ್ ಥರನೇ ಈ ಸಲನೂ ಬಾಷಲ್ಲೋ ಇಲ್ಲ ಮೈ TVS ಅಲ್ಲೋ ಸರ್ವಿಸ್ ಮಾಡಿಸ್ಬೋದಾಗಿತ್ತು. ಕಾರಣ ಈ ಐಟಮ್ನ ನಾವು ಟಾಟಾದಲ್ಲಿ ತೊಗೊಂಡು ವಾಪಸ್ ಇವ್ರ ಹತ್ರ ಇನ್ಸ್ಟಾಲ್ ಮಾಡಿಸ್ಬೇಕು, ಅದಕ್ಕಿಂತ ಟಾಟಾದಲ್ಲೇ ಮಾಡ್ಸೋಣ ಅಂತ ಅಂದ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಕಿಲೋಮೀಟ್ರ್ ವೈಸು ನನ್ನ ಗಾಡಿ ಓಡಿರೋದೇ ಬಂದ್ಬಿಟ್ಟು ಬರೀ 30,000 ಆಯಿತಾ. ವರ್ಷಕ್ಕೊಂದು ಸರ್ವಿಸ್ ಮಾಡಿಸ್ಲೇಬೇಕು, ಪೇಯ್ಡ್ ಸರ್ವಿಸು. ಡಸಂಟ್ ಮ್ಯಾಟರ್ ಎಷ್ಟು ಓಡಿದೆ ಅನ್ನೋದು, ಯಾಕಂದರೆ ಆಯಿಲ್ದು ಥಿಕ್ನೆಸ್ ಕಳ್ಕೊಂಬಿಡುತ್ತೆ. ನೋಡೋಣ, ಆದರೆ ನಿಮಗೆ ಆಯಿಲ್ದು ಯಾವ ಲೆವೆಲ್ಗೆ ಹೋಗಿದೆ ಆಯಿಲು ಅನ್ನೋದನ್ನ ತೋರಿಸ್ತೀನಿ. ಅದರಿಂದ ನಿಮ್ಗೊಂದು ಐಡಿಯಾ ಬರುತ್ತೆ. ಕಿಲೋಮೀಟ್ರಿಗೂ ಮ್ಯಾಟ್ರ್ ಆಗುತ್ತೆ, ಆಮೇಲೆ ಎಷ್ಟು ದಿನ ಆಗಿದೆ ಆಯಿಲ್ ಚೇಂಜ್ ಮಾಡಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಇಲ್ಲಿಂದ as usual Mysuru road key ಮೋಟಾರ್ಸ್ಗೆ ಹೋಗ್ಬಿಟ್ಟು ಮಾತಾಡೋಣ. ಆಮೇಲೆ ಮೈ TVSಗೆ ಕೊಟ್ಟಾಗ ಗಾಡಿ ತುಂಬ ಕ್ಲೀನಾಗಿ ಮಾಡಿದರು. ಈವನ್ ಪಾಲಿಶಿಂಗ್ ಆಗಲಿ, ಅದಕ್ಕೆ ಚಾರ್ಜ್ ಮಾಡೋದೇನೆ, ವಾಷಿಂಗ್ ಆಗಲಿ, ಆಯಿಲು ಅಷ್ಟೇ ಕ್ಯಾಸ್ಟ್ರೋಲ್ದು ಒಳ್ಳೇದು ಯೂಸ್ ಮಾಡಿದರು. ಟ್ರಾನ್ಸ್ಪರೆನ್ಸಿ ಇತ್ತು, ಟಾಟಾದಲ್ಲೂ ಟ್ರಾನ್ಸ್ಪರೆನ್ಸಿ ಇತ್ತು. ಬಟ್ ಎಲ್ಲೋ ಒಂದು ಕಡೆ ಅಷ್ಟು ಇದು ಅಂತ ಅನ್ನಿಸ್ಲಿಲ್ಲ ನನಗೆ. ಅದಕ್ಕೆ ಮೈ TVS ಅಲ್ಲಿ ಮಾಡ್ಸೋಣ ಅಂತ ಮಾಡಿಸಿದ್ದು. ಬಟ್ ಈ ಸಲ ಬೇರೆ ವಿಧಿ ಇಲ್ಲ, ಮಾಡಿಸ್ತಾ ಇದ್ದೀನಿ ಟಾಟಾಗೆ ಹೋಗ್ಬಿಟ್ಟು. ಮುಂದಿನ ದಿನಗಳಲ್ಲೂ ಒಂದೊಂದು ಸರ್ವಿಸ್ ಟೀಮ್ನು, ಅಂದರೆ ಒಂದೊಂದು ಸರ್ವಿಸ್ ಆಥರೈಸ್ಡ್ ಸರ್ವಿಸ್ ಆಗಲಿ ಅಥವಾ ಆಚೆ ಈಗ ಬಾಸ್ಟ್ ಇದೆ ನೆಕ್ಸ್ಟು, ಅದನ್ನು ಒಂದು ಸಲ ಎಕ್ಸ್ಪ್ಲೋರ್ ಮಾಡ್ತೀನಿ. ನೀವೇನಾದರೂ ಹೊಸಬ್ರಾಗಿರೋ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಕ್ಕೆ ಅಂದರೆ ನಿಮಗೆ ಪೇಡ್ಗೆ ಹೋಗಿದ ತಕ್ಷಣ ಯಾವ ಕಾರ್ಗಳನ್ನು ವಾರಂಟಿ ಇರಲ್ಲ ಆಯಿತಾ. ನೀವು ಒಂದು 3 ವರ್ಷ ಅಥವಾ 2 ವರ್ಷ ಆಗಿದ ತಕ್ಷಣ ಗಾಡಿ ವಾರಂಟಿ ಹೋಗ್ಬಿಡುತ್ತೆ. ಬೇರೆ ಕಾರ್ಗಳಲ್ಲಿ ಸ್ಕಾಡಾ ಅಥವಾ ಅದರಲ್ಲಿ ಯಾವುದಾದ್ರು ನೀವು ಅಥವಾ ಟಾಟಾದಲ್ಲೇ ಅಡಿಷ್ನಲ್ ವಾರಂಟಿ ತೊಗೊಂಡಿದ್ರೆ ಮಾತ್ರ ನಿಮ್ಗೆ ವರ್ಕೌಟ್ ಆಗುತ್ತೆ. ಅದು ಬಿಟ್ಟು ನೀವು ಅಡಿಷ್ನಲ್ ವಾರಂಟಿ ತೊಗೊಂಡಿಲ್ಲ ಅಂದಾಗ ನೀವು ಎಲ್ಲಿ ಸರ್ವಿಸ್ ಬಿಟ್ರೂ ಮ್ಯಾಟ್ರ್ ಆಗಲ್ಲ. ನಿಮ್ಗೆ ಎಲ್ಲಿ ಖುಷಿ ಆಗುತ್ತೆ, ಎಲ್ಲಿ ನೀಟಾಗಿ ಮಾಡ್ತಾರೆ ಸರ್ವಿಸಿಂಗು, ನಂಬಿಕೆ ಇಟ್ಟು ಬಿಡ್ಬೋದು ಅಂಥ ಕಡೆ ಮಾಡಿಸಿ. ಸೊ ಅದರಿಂದ ಈ ವಿಡಿಯೋಸು ಮುಂದಿನ ದಿನಗಳಲ್ಲಿ ಬರುತ್ತೆ. ಅಂದರೆ ಯಾವ ಥರ ವೀಡಿಯೋಸ್ ಅಂದರೆ ಈ ಬಾಸ್ಟಲ್ಲಿ ಆಗಲಿ, ಮೈ TVS already ಆಗಿದೆ, ಬೇರೆ ಬೇರೆ ಅಥರೈಸ್ಡ್ ಡೀಲರ್ಗಳಲ್ಲಿ ಒಂದು ಸಲ ಸರ್ವಿಸ್ ಮಾಡಿಸ್ಬಿಟ್ಟು ಹೆಂಗಿದೆ ವರ್ಕೌಟ್ ಆಗುತ್ತಾ ಅನ್ನೋದು ನೋಡೋಣ.
Much, Much, much later.
ಸ್ನೇಹಿತರೆ, ಏನಪ್ಪ ಡ್ರೆಸ್ ಚೇಂಜ್ ಮಾಡ್ಬಿಡಿ ಅಂದ್ಕೋಬೇಡಿ. ರಾಮಾನಂದ್ ಅವರು ಫೋನ್ ಮಾಡಿದರು, ಸ್ಯಾಟರ್ಡೇ ಸರ್ ತುಂಬ ಗಾಡಿಗಳಿದೆ ಬರಬೇಡಿ ಇವತ್ತು ಅಂತ. ಸೊ ಅದರಿಂದ ವೀಕ್ ಡೇಲಿ ಹೋಗ್ತಾ ಇದ್ದೀನಿ ಇವತ್ತು, ಅಂದರೆ 2 ದಿನ ಬಿಟ್ಬಿಟ್ಟು. ಆಮೇಲೆ ಇನ್ನೊಂದು ಮಾಹಿತಿ ಸ್ನೇಹಿತರೆ, ವೀಲ್ ಬ್ಯಾಲೆನ್ಸಿಂಗು ಮತ್ತು ವೀಲ್ ಅಲೈನ್ಮೆಂಟು ನಾನು ಯಾವತ್ತೂ ಶೋರೂಮಲ್ಲಿ ಮಾಡಿಸಲ್ಲ. Because ಒಂದು 500-600 ರೂಪಾಯಿ ಜಾಸ್ತಿ ಆಗ್ತಾರೆ. ಸೊ ನಮ್ಮನೆ ಹತ್ರನೇ 3-4 ಅಂಗಡಿಗಳ ಓಪನ್ ಆಗಿಬಿಟ್ಟಿದೆ. ಒಕ್ಲೋಮದಾಗಿದೆ, ಆಮೇಲೆ ಕೆಲವೊಂದು JKದು ಆಗಿದೆ. ಸೊ ಅದರಿಂದ I thought wheel balancing ಮತ್ತು ವೀಲ್ ಅಲೈನ್ಮೆಂಟ್ ಆಚೆ ಮಾಡಿಸ್ತೀನಿ. ಆಮೇಲೆ ಕಿಲೋಮೀಟ್ರ್ ಅಷ್ಟೇ ನೋಡಿಲ್ಲ, ಒಂದು 29,000 ಓಡಿದೆ. ಅಂದರೆ ವರ್ಷದ್ದು ಡ್ಯೂ ಬಂದಿದೆ, ವರ್ಷಕ್ಕೊಂದ್ಸಲ ಆಯಿಲ್ ಚೇಂಜ್ ಮಾಡಬೇಕಲ್ಲ, ಆ ಡ್ಯೂ ಬಂದಿದೆ. ಸೊ ಅದರಿಂದ ವೀಲ್ ಅಲೈನ್ಮೆಂಟು ವೀಲ್ ಬ್ಯಾಲೆನ್ಸಿಂಗ್ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಮಾಡಿಸ್ತೀನಿ. ಆಮೇಲೆ ಆಯಿಲ್ ಚೆಕಪ್ಪು ನೋಡಿದೆ ನಾನು, ಅಂದರೆ ಬ್ರೇಕ್ ಲಿವರ್ದು ಆಯಿಲ್ದೆಲ್ಲ ಚೆಕ್ ಮಾಡಿದೆ. ABS oil ಅಷ್ಟೇ ಫುಲ್ ಇದೆ, ಅದೇನು ಡೌನ್ ಆಗಿಲ್ಲ. ಕೂಲೆಂಟ್ ಆಯಿಲ್ ಒಂದು ಫಿಲ್ ಮಾಡಿಸ್ತೀನಿ, ಆಮೇಲೆ ನಮ್ಮದು ಇಂಜಿನ್ ಆಯಿಲ್ ಒಂದು ಫಿಲ್ ಮಾಡಿಸ್ತೀನಿ, ಆಮೇಲೆ ವೀಲ್ ಆರ್ಚ್ ಪ್ಯಾಡಿಂಗ್ ಕೆಲಸ. ಇದಿಷ್ಟು ಇವತ್ತಿಗೆ. ಇಷ್ಟು ಟಾಟಾಗಳು ಓಡ್ತಿದೆ ಅಂದರೆ ಟಾಟಾ ಗಾಡಿಗಳು, ಆದ್ರೂ ಈ ಕಂಪ್ನಿಯವ್ರದ್ದು ಏನು ಬುದ್ಧಿ ಕಲಿತಿಲ್ಲ ಅಂತ ಗೊತ್ತಾಗ್ತಿಲ್ಲ. ತುಂಬ ಜನ ಟಾಟಾ ರಿಜೆಕ್ಟ್ ಮಾಡೋಕ್ಕೆ ಅದ್ರ ಸರ್ವಿಸ್ ಸೆಂಟರ್ಸೇ ಕಾರಣ. ನೀವೇ ಅಬ್ಸರ್ವ್ ಮಾಡಿ, ಕೀ ಮೋಟಾರ್ಸಲ್ಲಿ ಒಂದು ನೆಟ್ಟಿಗೆ ಒಂದು ಪಾರ್ಕಿಂಗ್ ಇಲ್ಲ ಆಯಿತಾ. ಸ್ಯಾಟರ್ಡೆ ಸಂಡೇ ಬಂದರೆ ವೆಹಿಕಲ್ ಜಾಸ್ತಿ, ಒಳಗಡೆ ಗಾಡಿನೇ ಹಾಕೋಕ್ಕಾಗಲ್ಲ, ಅಷ್ಟೊಂದು ಗಾಡಿಗಳು. ಸರ್ವಿಸ್ ವಿಷಯದಲ್ಲಿ ಯಾವಾಗ ಎಕ್ಸ್ಪೆಂಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ರೋಡಲ್ಲಿ ಕಾನ್ಕಾರ್ಡ್ ಇತ್ತು ಮುಂಚೆ, ಈ ಕೆರೆ ಇದೆಯಲ್ಲ ಇದು ಕೆಂಗೇರಿದು ಕೆರೆ, ಮೋರಿನೋ ಕೆರೆನೋ what ever. So ಅಲ್ಲಿ ಕಾನ್ಕಾರ್ಡ್ ಶೋರೂಮ್ ಇತ್ತು, ತುಂಬ ಅಗಲ ಇತ್ತು. ಅದನ್ನು ತೆಗೆದು ಆ ಕಡೆ ಕೀ ಮೋಟಾರ್ಸ್ ಅಂದ್ಬಿಟ್ಟು ಶಿಫ್ಟ್ ಮಾಡಿದ್ರು RR gate ಕಡೆಗೆ. ಎಲ್ಗಣ ಇಂಡಿಕೇಟ್ರ್ ಇಲ್ಲ, ಏನಿಲ್ಲ. ಸೊ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಆದಮೇಲೆ ತುಂಬ ಚಿಕ್ಕದಾಗೋಯ್ತು ಅಲ್ಲಿ. ಸೊ ಇದು ಬಂದ್ಬಿಟ್ಟು ಟಾಟಾದು ಶೋರೂಮ್, ಅಂದರೆ ಸೇಲ್ಸು, ಇದು ಸರ್ವಿಸು. ನೀವೇನಾದರೂ ವೀಕೆಂಡಲ್ಲಿ ಬಂದರೆ ಸ್ನೇಹಿತರೆ, ಇಲ್ಲಿ ಗಾಡಿಗಳು ನೋಡಬೇಕು, ಹಾಕೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಗಾಡಿಗಳಿರುತ್ತೆ. ನೋಡೋಣ ರಮಾನಂದ್ ಅವ್ರು ಬಂದಿದ್ದಾರ ಅಂತ.
ಸರ್, ಸರ್ವಿಸಾ ಬುಕ್ಕಿಂಗ್ ಇದೆ?
ಬುಕ್ಕಿಂಗ್ ರಮಾನಂದ್ ಅವ್ರು ಮಾಡೋರೆ. ಬಂದಿದ್ದಾರಾ?
ಹಾಂ, ಬಂದ.
ಬಂದಿದಾರ. ಇವರು ಇಲ್ಲೊಂದು ಪಾರ್ಕಿಂಗ್ ಮಾಡ್ಕೊಂಡವ್ರೆ, ಆದರೆ ಇದು ಫುಲ್ ಆಗುತ್ತಂತೆ. ಸೊ ಕೆಲವೊಂದು ಸಲ ಅದೊಂದು ಪ್ರಾಬ್ಲಮ್ಮು. ಇಷ್ಟೊಂದು ಓಹೋ, ಏನು ಸ್ನೇಹಿತರೆ ಇದು, ನಾನು ವೀಕೆಂಡ್ ಬೇಡ ಅಂತ ವಾರದ ಮಧ್ಯೆ ಬಂದೆ.
ಸರ್, ನೀವು ಯಾವಾಗ ಆರೋ ಬನ್ನಿ.
ಹಾಂ, ಗಾಡಿಗಳಿದ್ದೇ ಇರ್ತವೆ.
ಹೌದು,
ಈಗ ಹೆಂಗೆ ತೆಗಿತಾರೆ ಹಿಂಗೆ ಗಾಡಿ ಹಾಕ್ಬಿಟ್ರೆ ಅವರು?
ತೆಗಿತಾರೆ ಸರ್.
ಸ್ನೇಹಿತರೆ, ಮಡ್ ಫ್ಲ್ಯಾಪ್ ಒಂದು ಚೇಂಜ್ ಮಾಡಿಸ್ಬೇಕಾ ನೋಡ್ತಾ ಇದ್ದೀನಿ. ಇದೆಲ್ಲ ಕಟ್ಟಾಗಿದೆ ನೋಡೋಣ. ಇದೊಂದಾದರೆ ಮಡ್ ಫ್ಲಾಪು ಚೇಂಜ್ ಮಾಡಿಸ್ಬಿಡ್ತೀನಿ. ಫಸ್ಟು ರ್ಯಾಕ್ ಮಿಷಿನ್ ಆಫ್ ಮಾಡಿಬಿಡೋಣ. ಮಿಷಿನ್ ಆಫ್ ಮಾಡಿಬಿಡೋಕೆ, ಯಾಕಂದರೆ ನೀರು ಹೊಡಿತಾರೆ ಅದಕ್ಕೆ. ಸೊ ಅದರಿಂದ
ಕೊಡಿ.
ಸ್ಟಾರ್ಟಿಂಗ್ ಗಾಡಿ ತೊಗೋಬೇಕಾದ್ರೆ ನೆಕ್ಸಾನೇ ಇಲ್ಲ ಅಂತಿದ್ವಿ. ಈಗ ನೋಡಿ ಸ್ನೇಹಿತರೆ, ಟಾಟಾ ಗಾಡಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ವೀಕೆಂಡ್ ಬಂದ್ರಂತೂ ಗಾಡಿ ಬಿಡೋಕ್ಕೆ ಆಗಲ್ಲ ಅಂದ್ಕೊಳ್ಳಿ, ಎಷ್ಟೋ ದಿನ ಆದಮೇಲೆ. ಅವು ವೀಲ್ ಹಾಸ್ದ ಒಂಜಿ ಪೋತುಂಡು ಪ್ಯಾಡಿಂಗ್ ಒಕ್ಕದಲ್ಲ ಪ್ರಾಬ್ಲಮ್ದಲ್ಲ ಇಜ್ಜಿ.
ಎಲ್ಲ ಬ್ಯುಸಿ ಈಗ, ಅಂದರೆ ತುಂಬ ಗಾಡಿಗಳಿದ್ದಾವೆ. ನಾನು ಮುಂಚೆ ಥರ ವೀಕ್ ಡೇಸಲ್ಲಿ ಕಮ್ಮಿ ಗಾಡಿಗಳು ಇರ್ತವೆ ಅಂತ ಆರಾಮಾಗಿ ಬಂದೆ. ಆ್ಯಕ್ಚುಲಿ ಆ ಥರ ಇಲ್ಲ ಇಲ್ಲಿ ಸಿಚುವೇಶನ್ನು. ನೀವು ನೋಡ್ಬೋದು, ಅಲ್ಲಿ ಫುಲ್ಲಾಗಿ ಇಲ್ಲೂ ಫುಲ್ ಆಗಿದೆ. ಸೊ ನೀವೇನೋ ಬರಂಗಿದ್ರೆ 8 ಗಂಟೆ ಒಳಗಡೆ ಬನ್ನಿ. ಆಮೇಲೆ ಇನ್ನೊಬ್ರು ಕಮೆಂಟ್ ಸೆಕ್ಷನ್ ಹಾಕಿದ್ರು ಯಾವುದು ಒಳ್ಳೆ ಸರ್ವಿಸ್ ಸೆಂಟರ್ ಅಂತ. ಕೀ ಮೋಟರ್ಸ್ ಚೆನ್ನಾಗಿದೆ, ಬಟ್ ಅದೇ ಇಲ್ಲಿ ಸ್ಪೇಸ್ ಇಶ್ಯೂ ಇದೆ, ಸ್ವಲ್ಪ ಬೇಗ ಬರ್ಬೇಕು ನೀವು. ನಿಮ್ಗೆ ಏನಾದರೂ ಕ್ಯೂರಿಯಾಸಿಟಿ ಇದ್ದರೆ ಸರ್ವಿಸ್ ಹೆಂಗೆ ನಡೆಯುತ್ತೆ ಅನ್ನೋದೆಲ್ಲ ನಮ್ಮ ಹಳೆ ವೀಡಿಯೋಲಿ ಇದೆ. ಯಾಕಂದರೆ ಅವಾಗ ಇಷ್ಟು ಗಾಡಿಗಳು ಇಡ್ತಿರ್ಲಿಲ್ಲ, ನಮ್ಗೆ ಆರಾಮಾಗಿ ಸರ್ವಿಸ್ ಬೇಗನೆ ಅಂದರೆ ಒಳಗಡೆನೇ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿದ್ರು. ಈಗ ತುಂಬ ಗಾಡಿಗಳಿದೆ, ಅವ್ರ ಸಿಚುವೇಶನ್ ಅರ್ಥ ಮಾಡ್ಕೋಬೇಕು. ಸೊ ಅದರಿಂದ I don't think we can shoot video, but ನಿಮ್ಗೆ ಆದರೆ ಕ್ಲಿಪ್ ಅಂತೂ ಹಾಕ್ತೀನಿ, ವೀಲ್ ಆರ್ಚ್ ಬಿಚ್ಚಿ ಅದು ಹೆಂಗೆ ಕವರ್ ಆಗ್ತಿದ್ದಾರೆ ಅನ್ನೋದು. ಸೊ ಸದ್ಯಕ್ಕೆ ಕಾಯ್ತಾ ಇರಿ, ಫೈನಲ್ಲು ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇನೋ ಅಥವಾ ಇವತ್ತು ಸಂಜೆನೋ ಬಿಲ್ಲು ಆಗುತ್ತೆ, ಎಷ್ಟಾಗುತ್ತೆ ಅನ್ನೋದು ಅದ್ರ ಮೇಲೆ ಆಚೆ ಆ ಥರ ಸೆಂಟ್ರ್ಗಳಲ್ಲಿ ಅಥವಾ ಬಾಷು ಆ ಥರದ್ರಲ್ಲಿ ಮಾಡಿಸೋದು ಬೆಸ್ಟಾ ಅಥವಾ ನಿಮ್ಮ ಕಂಪ್ನಿಯಲ್ಲೇ ಅಂದರೆ ಟಾಟಾದಲ್ಲೇ ಮಾಡಿಸೋದು ಬೆಸ್ಟಾ ಸರ್ವಿಸ್ ಅನ್ನೋದು ಡಿಸೈಡ್ ಮಾಡೋಣ. ಅಡ್ವೈಸರು ಶ್ಯಾಮು ಅವರು 3 ಸರ್ವಿಸು ಇವ್ರ ಹತ್ರನೇ ಕೊಟ್ಟಿದ್ದೆ.
ವೀಲಾರ್ಸ್ ಎರಡು ಹಾಕ್ಬೇಕಷ್ಟೇ.
ಹಾಂ
ವೀಲರ್ಸು ಆಯಿಲ್ ಸರ್ವಿಸಾ?
ಹಾಂ ಆಯಿಲ್ ಚೇಂಜ್ ಮಾಡಿ. ಹ್ಞೂ ಅಲೈನ್ಮೆಂಟು ಅದೆಲ್ಲ ಏನು ಬೇಡ, ಗಾಡಿ ಏನು ಕಂಪ್ಲೇಂಟ್ ಇಲ್ಲ, ಇಲಿ ತಿಂದ್ಬಿಟ್ಟಿದೆ ಫುಲ್ಲು ವೀಲ್ ಆರ್ಚಿದು ಬಟ್ಟೆನ.
ನಿಮ್ಗೆ ಏನು ಹಾಂ, ಓಹೋ, ಅದು ನಾನು ಹೇಳೋಣ, ನೀನು ಅದನ್ನು ಹಾಕ್ಸಿ ಎಷ್ಟು ಎಷ್ಟು ಹೇಳಿ, ಅದು ಒಂದು 2800 ರೂಪಾಯಿ ಅದು, ಆಯಿತಾ?
ಸ್ವಲ್ಪ ರೋಡ್ನ ಜಾಸ್ತಿ ಆಗ್ತಿದೆ. ಹ್ಞೂ 2000 ಏನೋ. ಹ್ಞೂ ಮತ್ತೆ ತಿನ್ನುತ್ತೆ.
ಅದು ನೀವು ಹಾಕ್ಸಿ ಸುಮ್ಮನೆ ವೇಸ್ಟು, ಆ ಬೇಡ ಏನಕ್ಕೆ ಅದು ಏನಕ್ಕೆ ಕೊಡೋದು ಗೊತ್ತಾ ಅದನ್ನು?
ಹ್ಞೂ
ಈಗ ಹಳೆ BS4 ಅಲ್ಲಿ ಏನು ಪ್ರಾಬ್ಲಮ್ ಆಗ್ತಾಯಿತ್ತು ಅಂದರೆ, ರನ್ನಿಂಗಲ್ಲಿ ಇದ್ದಾಗ ಅಲ್ಲಿ ಎಕೋ ಬರೋದು, ಎಕೋ ಬರ್ತಾಯಿತ್ತು.
ಹ್ಞೂ ನಾಯ್ಸು. ಹ್ಞೂ ಹ್ಞೂ
ಇದನ್ನು ಅದು ಅವಾಯ್ಡ್ ಮಾಡೋಕ್ಕೋಸ್ಕರ ಏನು ಮಾಡಿದ್ರು, ಅದನ್ನು ಬಟ್ಟೆ ಥರ ಕೊಟ್ಟರು.
ಹ್ಞೂ ಕೂತ್ಕೊಂಡು ಅಲ್ಲಿ ನೀವು ಬಸ್ಸಿನ ಹಾಕ್ಸಿದ್ಮೇಲೆ ಫುಲ್ ಕಮ್ಮಿ ಆಯಿತು.
ಇಲಿ ಏನು ಮಾಡುತ್ತೆ, ಆರಾಮ ಬೆಚ್ಚಗೆ ಕೂತ್ಕೊಳ್ಳುತ್ತೆ, ಆಯಿತಾ? ಒಂದಿನ ಎರಡು ದಿನ ಕೂತ್ಕೊಳ್ಳುತ್ತೆ, ಮೂರನೇ ದಿನ. ಓಕೆ, ಈಗ ಅದೇನು ಮಾಡೋದು ಈಗ?
ಹಾಕ್ಬಿಡಿ ಇನ್ನೇನು, ಇದಿದೆಯಲ್ಲ ಬರ್ತಾ ಇಲ್ಲ ಈಗ. ಸಿಂಗಲ್ ಸೈಡ್ ಮಾಡೋಕೆ ಹಾಕ್ಬೇಕಾಗಲ್ವಾ ಅದು? ಒಂದು ಸೈಡು ಒಂದೇ ಪೀಸ್ ಎರಡು ಕಟ್ ಮಾಡ್ಬೇಕಾ?
ಅಲ್ಲ, ಒಂದೇ ಪೀಸ್ ಅದು. ಹಾಂ, ಅಲ್ಲ ಅಲ್ಲ ಅಲ್ಲ, ಸಂಘ ಸಪ್ರೇಟ್ ಸಪ್ರೇಟು ಈ ಥರ ಬರುತ್ತೆ, ಒಂದೇ ಪೀಸ್ ಅದು ಈ ಥರ ಬರ್ತದೆ.
ಹಾಂ ಹ್ಞೂ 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 ಹ್ಞೂ
ಒಂದೊಂದು ಒಂದು ಪೀಸೇ ಅಷ್ಟು ಅಮೌಂಟ್ ಅದು.
ಓಕೆ, ಹಂಗಾರೆ ಒಂದಕ್ಕೆ ಹಾಕೋ ಸಾಕಲ್ಲ, ಆ ಕಡೆದೇನು ಅಷ್ಟು ಅರ್ಧೋಗಿಲ್ಲ.
ಅವ್ರಿಗೆ ಹೇಳಿ, ಹಂಗೆ ಹೇಳಿ, ಒಂದಾರು ಒಂದು ಹಾಕು, ಎರಡು ಎರಡು ಹಾಕ್ತಾರೆ, ಎರಡು ಹಾಕ್ತಾರೆ.
ಹ್ಞೂ ಆಮೇಲೆ ಕೂಲಂಟ್ ಆಯಿಲು ಫುಲ್ ಮಾಡಬೇಕು, ಇಂಜಿನ್ ಆಯಿಲ್ ಫುಲ್ ಡ್ರೈನ್ ಮಾಡಬೇಕು.
ಹ್ಞೂ,
ಹೋಗೋ ಡೌಟ್ ಅದೇನಾಯ್ತು ಗೊತ್ತಾ, ಊರಲ್ಲಿ ಮಳೇಲಿ ಹೊಡಿಬೇಕಾದ್ರೆ ರಬ್ಬರ್ ಕಿತ್ಕೊಂಬಿಡ್ತು, ಉಜ್ಬಿಡ್ತು ಒಂದೇ ಸಲ.
ಓ, ಅದು ಉಜ್ಜಿ ಬಿಡ್ತಾ ಅದು.
ಒಂದೇ ಸಲ ಹಿಂಗೆ ಹೋಗಿ ಬಂದಿದ್ದಷ್ಟೇ.
Oil filter.
ಹ್ಞೂ
ಸೊ ಇದು ಸರ್ವಿಸ್ ಕಾಸ್ಟ್ 7,000 ಬರುತ್ತೆ.
ಹ್ಞೂ
ಅದು ಇನ್ನರ್ ವೀಲರ್ ನನಗೆ ಗೊತ್ತಿಲ್ಲ, ಫಸ್ಟ್ ನೋಡೋಣ, ಆಯಿತಾ?
ಹ್ಞೂ ಹ್ಞೂ ಅದು ಅದು ಬಿಡಿ. ಹ್ಞೂ ಇದು Engine oil labour ಅಲ್ಲ.
ಹಾಂ, ಅದು ನೋಡ್ಬಿಟ್ಟು ಇದು ಮಾಡ್ತೀನಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. Engine oil, oil filter ಅಷ್ಟೇ.
ಹಾಂ ಕ್ಯಾಸ್ಟ್ರೋಲ್ದೆ ಅಲ್ವಾ ಈಗಲೂ ಚೇಂಜ್ ಆಗಿಲ್ಲ ಕ್ಯಾಸ್ಟ್ರೋಲೆ.
ಹೌದು, ಕ್ಯಾಸ್ಟ್ರಾಲ್ದು ಒಂದು ಮಾಡಿದ್ರೆ ಹೋಗುತ್ತೆ ಗ್ಲಾಸ್ ಪಾಲಿಶ್.
ಹ್ಞೂ
ಪಾಲಿಶ್ ಮಾಡಿದ್ರೆ
ಹೊಸ ನೆಕ್ಸಾನಲ್ಲಿ ಇಲಿ ಕಾಟ ಬರಲ್ಲ ಅಂತ ಯಾರೋ ಹೇಳ್ತಾ ಇದ್ರು. ನೋಡಿ ಸ್ನೇಹಿತರೆ, ಇದರಲ್ಲೂ ವೀಲ್ ಆರ್ಚ್ ಡಿಸೈನ್ ಹಂಗೆ ಇದೆ. ಸೊ ಪ್ಯಾಡಿಂಗ್ ಓಪನ್ ಇದೆ. ಸೊ ನೋ ಡಿಫ್ರೆನ್ಸ್. ಇಂಜಿನ್ ಬೇನು ಸೇಮು. ಇದು ಬಂದ್ಬಿಟ್ಟು ನೀವು ನೋಡ್ತಾ ಇದ್ರೆ ಹೊಸ ನೆಕ್ಸಾನು. ಇದು ಬಂದ್ಬಿಟ್ಟು ಟಾಟಾ ಕರ್ವುದು, ಇದರಲ್ಲೂ ಸೇಮ್ ಹಂಗೆ ಇದೆ. ಬಟ್ ಇದು 1.5 ಲೀಟರ್ಸ್ ಇಂಜಿನ್ ಬರುತ್ತೆ, ದೊಡ್ಡ ಇಂಜಿನ್ ಇದು, ಟಾರ್ಕು ಜಾಸ್ತಿ. ಒಂದ್ಸಲ ನಿಮಗೆ ನೆಕ್ಸಾನ್ ಇವಿದು ಇಂಟೀರಿಯರ್ ತೋರಿಸ್ತೀನಿ. ಕಲರ್ ನೋಡಿ ಸ್ನೇಹಿತರೆ ಹೆಂಗಿದೆ, ಲಕ್ಸುರಿಯಸ್ ಆಗಿ. ಬಟ್ ಏನಂದರೆ ಕ್ಲೀನಾಗಿ ಇಟ್ಕೋಬೇಕು ಅಷ್ಟೇ. ಸದ್ಯಕ್ಕೆ ನಾವು ಗಾಡಿ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ತುಂಬ ಗಾಡಿಗಳಿದೆ, ವೆಯ್ಟ್ ಮಾಡೋದ್ರಲ್ಲಿ ಮೇಕ್ಸ್ ನೋ ಸೆನ್ಸ್. ಸೊ ಅದರಿಂದ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ.
Much, much, much later.
ಹಾಗೆ ಓಡ್ತಾ ಇದ್ದೀನಿ. ಒಂದು 3.75 ಕೊಡ್ತೀನಿ ಅಂದರು ಗಾಡಿ. ಸೊ ಒಂದು ಅಪ್ಡೇಟ್ ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ನ ಮುಂಚೆಯಿಂದ ಫಾಲೋ ಮಾಡ್ತಾಯಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಮ್ಮ ಗಜ ಡಾಮಿನಾರ್ನ ಸೇಲ್ ಮಾಡ್ತಾಯಿದ್ದೀನಿ. ಸೊ ರೀಸನ್ ಬಂದು ಮನೇಲಿ ಪಾಪು ಇರೋದ್ರಿಂದ ಆದಷ್ಟು ಕಾರಲ್ಲೇ ಓಡಾಡ್ತಾ ಇದ್ದೀನಿ. ಅದು ಬಿಟ್ಟರೆ ನಮ್ಮ ವೀಗೋ ಹಳೆ ಸ್ಕೂಟ್ರಲ್ಲಿ ಓಡಾಡ್ತೀನಿ. ಇದು ಗಾಡಿ ರನ್ ಆಗ್ತಿಲ್ಲ. ಸೊ ಮುಂದಕ್ಕೆ ಇನ್ನೂ ರೀಸೇಲ್ ಕಮ್ಮಿ ಆಗುತ್ತೆ, ಆಮೇಲೆ ಗಾಡಿ ಇಂಜಿನ್ ಪ್ರಾಬ್ಲಮ್ ಬರುತ್ತೆ ಗಾಡಿ ಹಂಗೆ ನಿಂತಿದ್ರೆ ಅನ್ನೋ ಕಾರಣಕ್ಕೆ ಮುಂದೆ ಒಂದಿನ ನಾನು ಸ್ಟೆಬಿಲೈಸು, ನಮ್ಮ ಫ್ಯಾಮಿಲಿ ಸ್ವಲ್ಪ ಸ್ಟೆಬಿಲೈಸ್ ಆದಮೇಲೆ, ಪಾಪು ಸ್ವಲ್ಪ ದೊಡ್ಡವನಾದ್ಮೇಲೆ ಇನ್ನೊಂದು 6-7 ತಿಂಗಳಲ್ಲಿ ಬೇರೆ ಗಾಡಿ ಅಪ್ಡೇಟ್ ಮಾಡ್ತೀನಿ. ಸೊ ಸದ್ಯಕ್ಕೆ I miss you man. ಅದಕ್ಕೆ ಹೇಳೋದು ಗುರು, ಎಲ್ಲ ಆಟೋದವರು ಕೆಟ್ಟವರಲ್ಲ ಅಂತ. ಯಾವನ್ ಗುರು ಹೇಳಿದ್ದು ಮಹೇಂದ್ರ ಬಂದಿದ ತಕ್ಷಣ ಕರ್ವು ಟಾಟಾ ವ್ಯಾಲ್ಯೂ ಕಮ್ಮಿ ಆಗೈತೆ ಅಂತ. ನೋಡಿ ಸ್ನೇಹಿತರೆ, ಕರ್ವು ಎಷ್ಟು ಓಡ್ತಿದೆ ಅಂದರೆ ಗಾಡಿ. ಅಲ್ಲೊಂದು ಬಂತು ಈಗ ಹೋಂಡಾ ಆಕ್ಟಿವಾ ಥರ ಗಾಡಿ ಓಡ್ತಿದೆ ಗುರು. ನೆಕ್ಸಾನ್ಗಿಂತ ತುಂಬ ಹೈಟ್ ಇದೆ ಆ್ಯಕ್ಚುಲಿ ಗಾಡಿ. ಬ್ರೇಕ್ ಪ್ಯಾಡ್ ಏನು ಚೇಂಜ್ ಮಾಡಿಸ್ತಾ ಇಲ್ಲ ನಾನು, ಯಾಕಂದರೆ ಅಷ್ಟೇನು ಗಾಡಿ ಓಡಿಲ್ಲ. ಮೇಯ್ನ್ ನಮಗೆ ಇದ್ರದ್ದು ಪ್ಯಾಡಿಂಗ್ ಚೇಂಜ್ ಮಾಡಿಸ್ಬೇಕು. ಸೊ ಹೆಲ್ಮೆಟ್ ಕೊಟ್ಟರು ಸೇಫ್ಟಿಗೆ. ಸುಮ್ಮನೆ ನಿಮ್ಗೊಂದು ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ. ಅಂಡರ್ ಬಾಡಿ ನೆಕ್ಸಾನ್.
ನಿಮಗೋಸ್ಕರ ಸ್ನೇಹಿತರೆ, ಆಯಿಲ್ ಫಿಲ್ಟರ್ ಹೆಂಗಿರುತ್ತೆ ನೆಕ್ಸಾನ್ ಅಂತ ಇಲ್ಲೇ ಬರುತ್ತಾ ಅದು ಫಿಲ್ಟರು? ಸುಮ್ಮನೆ ತೋರ್ಸಕ್ಕೆ ಕೇಳಿದೆ, ಅದಕ್ಕೆ ತೋರಿಸ್ತಾ ಇದ್ದಾರೆ. ಆಯಿಲ್ ಚೇಂಜ್ ಮಾಡಿ. ಆಯಿಲ್ ಫಿಲ್ಟರ್ ನೀವು ನೆಕ್ಸಾನ್ ನೋಡಿಲ್ಲ ಅಂದರೆ ನೋಡಿ, ಈ ಥರ ಇರುತ್ತೆ. ಸೊ ಇದನ್ನು ಪ್ರತಿ ಆಯಿಲ್ ಚೇಂಜ್ಗೂ ಚೇಂಜ್ ಮಾಡಬೇಕು. ಈ ಥರ ಮಾಹಿತಿಗಳೆಲ್ಲ ನೀವು ಓದ್ಕೋಬೇಕು ಸ್ನೇಹಿತರೆ. ನೋಡಿ, ನಿಮ್ಗೇನಾದರೂ ನಿಮ್ಮ ಸರ್ವಿಸ್ ಅಡ್ವೈಸರು ಅಥವಾ ಸರ್ವಿಸಿಂದ ಕರೆಕ್ಟ್ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದರೆ ಫಸ್ಟ್ ಲೆವೆಲ್ ಆಫ್ ಎಸ್ಕಲೇಷನ್ ಇವರು. ಇವರು ವರ್ಕ್ ಆಗಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಟಾಟಾಗೆ ಇಮೇಲ್ ಮಾಡಿ, ಇನ್ನೂ ಟ್ವಿಟರ್ ಮಾಡಿ, ಇನ್ನೂ ಬೇಗ ಹೆಲ್ಪ್ ಆಗುತ್ತೆ. ಸೊ ನನ್ನ ಪ್ರಕಾರ ಕೀ ಮೋಟಾರ್ಸಲ್ಲಿ ಇಲ್ಲಿ ತನಕ ನನಗೆ ಯಾವುದೇ ಥರ ಆ ಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಅಪಾರ್ಟ್ ಫ್ರಮ್ ಈ ಸೇಲ್ಸ್ ಅಡ್ವೈಸರ್ಸ್ ಬಂದ್ಬಿಟ್ಟು ಈ ಪ್ಯಾಕೇಜ್ ತೊಗೊಳ್ಳಿ, ಆ ಪ್ಯಾಕೇಜ್ ತೊಗೊಳ್ಳಿ ಅನ್ನೋದೊಂದು ಹೇಳೋದು ಬಿಟ್ಟರೆ ಸರ್ವಿಸ್ ವಿಷಯದಲ್ಲಿ ಹುಡುಗರೆಲ್ಲ ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ನಾನು ಆಗಲೇ ಹೇಳ್ದಂಗೆ ಎಕ್ಸ್ಪ್ಯಾಂಡ್ ಆಗಿದೆ ಇವ್ರದ್ದು ಕೀ ಮೋಟಾರ್ಸ್. ಈಗ ನೋಡಿದ್ರೆ RR gate ಹತ್ರ 3 ಕಡೆ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಪಾರ್ಕಿಂಗು. ಸೊ ಗಾಡಿನ ಆದಷ್ಟು ಒಂದೇ ದಿನಕ್ಕೆ ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಗೇರ್ ನಾಬು ಫುಲ್ ಕಿತ್ತೋಗಿದೆ, ಸೊ ಅದರಿಂದ ಚೇಂಜ್ ಮಾಡೋಣ ಅನ್ಸಿದ್ದೀನಿ. ನೋಡೋಣ, ಸ್ಟಾಕಲ್ಲಿ ಇದ್ರೆ ಅದನ್ನು ಹಾಕ್ತಾರಂತೆ ಬೇರೆದು, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಆರ್ಡ್ರ್ ಕೊಟ್ಬಿಟ್ಟು ಮಾಡಿಸ್ಕೋಬೇಕು. ಅದಾದಮೇಲೆ ನಮ್ಮದು LEDದು ಕ್ಯಾಪ್ ಒಂದು ಹೋಗಿದೆ, ಅದೊಂದು ಚೇಂಜ್ ಮಾಡಿಸ್ಬೇಕಷ್ಟೆ. ಅನ್ಫಾರ್ಚುನೇಟ್ಲಿ ಸ್ನೇಹಿತರೆ, ಗೇರ್ ನಾಬು ಸಿಕ್ಕಲಿಲ್ಲ. ಗೇರ್ ನಾಬ್ ಸಿಕ್ತು ಆ್ಯಕ್ಚುಲಿ 1400 ರುಪೀಸ್ ಅಂತೆ, ಸೇಮ್ ಅದೇ ಥರ, ಬೇರೆ ಯಾವುದು ವೇರಿಯಂಟ್ ಇಲ್ಲ. ಸೊ ಮತ್ತೆ ಹಂಗೆ ಕಿತ್ಕೊಂಬರುತ್ತೆ ಅಂತ ಹಾಕ್ಸ್ಲಿಲ್ಲ. ಆಮೇಲೆ ಅದು ಡಸ್ಟ್ ಕ್ಯಾಪು ಸಿಕ್ಕಲಿಲ್ಲ, ಬಾಡಿ ಶಾಪಿಂದ ತರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ನೆಕ್ಸ್ಟ್ ಏನಾದರೂ ಈ ಕಡೆ ಬಂದಾಗ ಹಾಕ್ಸ್ಕೊತೀನಿ. ಅದೊಂದು ಡಸ್ಟ್ ಕ್ಯಾಪ್ ಒಂದು ಸಿಕ್ಕಲಿಲ್ಲ. ಆಮೇಲೆ ಈ ಗೇರ್ ನಾಬು. ಮುಂದಿನ ಕಾರ್ಯಕ್ರಮ EC updates, service reminder reset, ಇದನ್ನು ಲ್ಯಾಪ್ಟಾಪ್ ಕನೆಕ್ಟ್ ಮಾಡಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಇಲ್ಲಿ ಬಂದರೆ ಕಾಂಪೌಂಡಿಂಗ್, ರಬ್ಬಿಂಗು ಎಲ್ಲ ಮಾಡ್ತಾರೆ. ನಿಮ್ಮ ಶಾಪ್ ಇದೆಯಾ ಸರ್ ಆಚೆ?
ಆಚೆ ಇಲ್ಲ ಸರ್, ಬರೀ ಇದೆ 3M ಅಲ್ಲಿ ಮಾತ್ರ.
ಹ್ಞೂ, ಬರೀ ಇಲ್ಲಿ ಕ್ಲೀನ್ ಸಣ್ಣದು ಮೈನ್ಯೂಟ್ ಸ್ಕ್ರ್ಯಾಚಸ್. ಈಗ ನಂದು ಟ್ರೈ ಮಾಡ್ತಾ ಇದ್ದಾರೆ, ನೋಡೋಣ ಆದರೆ ಹೋಗುತ್ತಾ ಅಂದರೆ. ಈ ಕರ್ವದು ಈ ಕಲರ್ ನೋಡಿ ಸ್ನೇಹಿತರೆ, ಏನು ಸಖತ್ತಾಗಿದೆ. ಪಾಪ ಎಲ್ಲೋ ಡೆಂಟ್ ಆಗಿದೆ ಗಾಡಿ, ಕಲರ್ ಮಾತ್ರ ಕ್ರೇಜಿ ಆಗಿದೆ, ಬ್ಲೂ. ಇದೊಂದು ಮುಂಚೆ ಇರಲಿಲ್ಲ, ಇಲ್ಲಿ ನೋಡ್ಬೋದು ನೀವು. ಇವರು 3M polishing ಎಲ್ಲ ಮಾಡ್ತಾರೆ. ನಿಮ್ಮ ಗಾಡಿ ಏನೋ ತುಂಬ ಧೂಳಿಂಗಾಗಿದ್ರೆ ನೀಟಾಗಿ ಇಂಟೀರಿಯರ್ ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು, ಈಗ ನಮ್ಮ ಗಾಡಿನೇ ನೋಡಿ, ಅದು ಜಸ್ಟ್ ಕಾಂಪೌಂಡಿಂಗ್ ವ್ಯಾಕ್ಸ್ ರಬ್ಬಿಂಗ್ ಮಾಡಿಸಿದ್ದು. ಆ ಲೈನ್ ಆಲ್ರೆಡಿ ಹೋಗೋ ಥರ ಇದೆ. I don't know ಹೆಂಗೋ ಎಫೆಕ್ಟಿವ್ ಹೋಗುತ್ತೆ ಅಂತ. ಬಟ್ ನಾನು ಲಾಸ್ಟ್ ಟೈಮ್ ಸರ್ವಿಸಿಗೆ ಬಿಟ್ಟಾಗ ಇದಿರಲಿಲ್ಲ ಟಾಟಾದಲ್ಲಿ. ಸೊ ಇದೊಂದು ಸ್ಟಾಲ್ ಹಾಕ್ಕೊಂಡು 3M car care ಅಂತ ವರ್ತಿದೆ ಸ್ನೇಹಿತರೆ. 1000ದೊಳಗಡೆ ಎಲ್ಲ ನೀವು ಒಂದು ಗಾಡಿನ ಹೊಸ ಥರ ಮಾಡ್ಕೊಂಡು ಹೋಗ್ಬೋದು RC ಸಿಗಬೇಕಾದ್ರೆ. ಈ ಗಾಡಿ ನೋಡಿ, ಡಾರ್ಕ್ ಎಡಿಷನ್ನು.
ಇದು ಪಾಲಿಶ್ ಆಗಿರೋದ ಸರ್? ಇದು ಆಗಿಲ್ಲ. ಸಕ್ಕತ್ತಾಗಿದೆ ಸ್ನೇಹಿತರೆ ಕಲರ್ ಇದು. ಎಲ್ಲ ಆದಮೇಲೆ ನಾವು ಹೋಗಿದ್ದು ಒಂದು ಶಾರ್ಟ್ ಸ್ಪಿನ್ಗೆ. ರಮಾನಂದ್ ಅವರು ಗಾಡಿ ಟೆಸ್ಟ್ ರೈಡ್ ಮಾಡಿದ್ರು. ಈ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟ್, because ಅವರು ವೀಲ್ ಬ್ಯಾಲೆನ್ಸಿಂಗ್ ಕರೆಕ್ಟ್ ಇದೆಯಾ, ಸ್ಟೇರಿಂಗ್ ರೆಸ್ಪಾನ್ಸ್ ಹೇಗಿದೆ, ಕ್ಲಚ್ ಏನಾದರೂ ಹಾರ್ಡ್ ಇದೆಯಾ, ಗೇರ್ ಬಾಕ್ಸ್ ಏನಾದರೂ ವೀಕ್ ಆಗಿದೆಯಾ, ಬ್ರೇಕ್ ಪ್ಯಾಡ್ಸ್ ಹೇಗಿದೆ, ಇದೆಲ್ಲನೂ ಈ ಕೊನೆಯಲ್ಲಿ ಮಾಡುವಂಥ ಡ್ರೈವ್ ಟೆಸ್ಟಲ್ಲಿ ಡಿಸೈಡ್ ಮಾಡ್ತಾರೆ.
Much, much, much later.
ಸ್ನೇಹಿತರೆ, ಸರ್ವಿಸಿಂಗ್ ಎಲ್ಲ ಆಯಿತು. ಈ ಸಲ ಅಂತೂ ಟಾಟಾದಲ್ಲಿ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಇಂಪ್ರೂವ್ ಆಗಿದ್ದಾರೆ ಸ್ನೇಹಿತರೆ. ನಾನು ಅಂದ್ಕೋತಿದ್ದೆ ನೆಕ್ಸ್ಟು ಬಾಸ್ಚಲ್ಲೋ ಅಥವಾ ಎಲ್ಲಾದರೂ ಬೇರೆ ಕಡೆ ಬಿಡಬೇಕು ಗಾಡಿನ ಅಂತ. ಅದೇ ಪಕ್ಕದಲ್ಲಿರೋ ಕಸ್ಟಮರ್ ಹತ್ರನೂ ಮಾತಾಡ್ತಿದ್ದೆ, ಸರ್ ನಿಮ್ಗೇನಾದರೂ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ. ಹೆಂಗಿದೆ ಅಂದರೆ ಟೀಮೀಗ ಎಲ್ಲ ಹೊಸಬ್ರು ಒಂದು ಏನೋ ಒಂದು ಕೆಲಸ ಮಾಡಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಇದೆ. ಪ್ರತಿಯೊಬ್ಬರು ಇಂಟ್ರೆಸ್ಟ್ ಕೊಟ್ಟು ಮಾತಾಡ್ತಾರೆ, ಆಮೇಲೆ ಅರ್ಥ ಮಾಡ್ಕೋತಾರೆ, ಪೇಷನ್ಸ್ ಇದೆ. ಸೊ ಅದೊಂದು ಖುಷಿ ಆಯಿತು. ಈಗ ಪ್ರೈಸ್ ಎಷ್ಟಾಯಿತು ಅಂತೆಲ್ಲ ನಿಮಗೆಲ್ಲ ಹೇಳಿದ್ದೆ, ಒಂದು 7,000 ಅಷ್ಟು ಆಗ್ಬೋದು ಅಂತ. ಬಟ್ ಅದಕ್ಕಿಂತ ಕಮ್ಮಿನೇ ಆಯಿತು, 5,000 ಚಿಲ್ಲರೆ ಆಯಿತು. ಏನಕ್ಕೆ 5,000 ಚಿಲ್ಲರೆ ಆಯಿತು ಅಂದರೆ, ಫಸ್ಟ್ ಆಫ್ ಆಲ್ ನಾವು ವೀಲ್ ಆರ್ಚ್ ಬಿಚ್ಚಿದಾಗ ಅಷ್ಟೇನು ಡ್ಯಾಮೇಜ್ ಆಗಿರಲಿಲ್ಲ. ಮೇಲ್ಗಡೆ ಒಂದು ಇಲಿ ಅದಷ್ಟು ಹಾಳು ಮಾಡಿದೆ ಅಂದ್ಬಿಟ್ರೆ ವೀಲ್ ಸೈಡ್ಗೆ ಏನೂ ಹಾಳು ಮಾಡಿರಲಿಲ್ಲ. ಆಮೇಲೆ ಇನ್ನೊಂದು, ಮತ್ತೆ ಏನಾದರೂ ಇಲಿ ಬಂದರೂ ಅದೇ ಗಲೀಜು ಮಾಡುತ್ತೆ, ನಿಮಗೆ ರೋಡ್ ನಾಯ್ಸ್ ಅದರಿಂದ ಬರ್ತಾ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡಿದ್ರು. ಆಯಿಲ್ ಚೇಂಜ್ ಮಾಡಾದ್ಮೇಲೆ, ಟೆಸ್ಟ್ ರೈಡ್ ಮಾಡಿದ್ಮೇಲೆ ಗೊತ್ತಾಯಿತು ಸ್ವಲ್ಪ ರೋಡ್ ನಾಯ್ಸ್ ಕಮ್ಮಿ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ಸ್ವಲ್ಪ ಪ್ರೆಸ್ಸಿಂಗಲ್ಲಿ ಕೂರಿಸಿದ್ರು ಹಂಗೇನೆ. ಇದೆಲ್ಲ ಸ್ವಲ್ಪ ಸೌಂಡಿಂಗ್ ಇತ್ತು, ಯಾಕಂದರೆ ನಾವು ಡಿಸ್ಪ್ಲೇ ಬಿಚ್ಚಬೇಕಾದ್ರೆ ಇದೆಲ್ಲ ಪ್ಯಾನಲ್ಸ್ ಎಲ್ಲ ಬಿಚ್ಚಿದ್ವಿ, ಇದನ್ನೆಲ್ಲ ಪ್ರೆಸ್ ಮಾಡಿ ಕೂರಿಸಿದ್ರು. ಆಮೇಲೆ ಜನರಲ್ ಚೆಕಪ್ ಮಾಡಿದ್ರು. ಸೊ ಜಸ್ಟ್ ಆಯಿಲ್ ಚೇಂಜು, ಆಮೇಲೆ oil change, oil filter change, AC cleaning, ಇದಿಷ್ಟಕ್ಕೆ 5,000 ಆಯಿತು. ಏನಕ್ಕೆ ಲಾಸ್ಟ್ ಟೈಮ್ ಬಂದ್ಬಿಟ್ಟು 7,000 ಆಗಿತ್ತು ಅಂದರೆ, ಒಂದು ಡಿಸ್ಕ್ ಪ್ಯಾಡ್ಸು ಚೇಂಜ್ ಮಾಡಿದ್ವಿ. ಆಮೇಲೆ ನೀವೇನಾದರೂ ವೀಲ್ ಅಲೈನ್ಮೆಂಟ್ ಹಾಕ್ಸ್ಕೊತೀರಾ ಅಂದರೆ, ಅದರಲ್ಲಿ ಬಿಲ್ಲಲ್ಲಿ ವೀಲ್ ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಮಾಡ್ಕೋತೀರಾ ಅಂದರೆ ಅದಕ್ಕೊಂದು 1,000 ಎಕ್ಸ್ಟ್ರಾ, 8.5 ಅಂದ್ಕೊಳ್ಳಿ. ಸೊ ಅದರಿಂದ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನಾನು ಹೇಳೋದು, ನೀವೇನಾದರೂ ಟಾಟಾ ಗಾಡಿ ತೊಗೋತಾ ಇದ್ದೀರಾ ಅಂದರೆ ಆರಾಮಾಗಿ ಒಂದು ಬೈಕ್ ಮೇಂಟೈನ್ ಮಾಡೋ ಥರನೇ, ಏನು ಅಂಥದ್ದೇನು ಖರ್ಚು ಬರಲ್ಲ. ನಿಮ್ಗೆ ಏನಾದರೂ ರಿಪೇರ್ ಸರ್ವಿಸಸ್ ಬಿಟ್ಟರೆ, ರನ್ನಿಂಗ್ ರಿಪೇರ್ಸ್ ಏನಾದರೂ ಆದರೆ ಮಾತ್ರ ಅಷ್ಟು ಖರ್ಚು ಬೀಳುತ್ತೆ. ಇನ್ನು ಜನರಲ್ ಚೆಕಪ್ಗೆ, ಜನರಲ್ ಆಯಿಲ್ ಚೇಂಜ್ಗೆ ಅದಕ್ಕೆಲ್ಲ ಏನು ಅಂಥದ್ದು ಖರ್ಚಿಲ್ಲ. ಸೊ ಇದಿಷ್ಟು ಮಾಹಿತಿ. ಆಮೇಲೆ ನಮ್ಮ ವಿಂಡ್ಶೀಲ್ಡ್ ಲೈನು ನೀವು ನೋಡ್ಬೋದು. ಅಂದರೆ ಅವ್ರು ಟ್ರೈ ಮಾಡಿದ್ರು ಕಾಂಪೌಂಡಿಂಗ್ ರಗ್ ಮಾಡಿ, ಆದರೆ ಅಷ್ಟೇನು ಹೋಗಿಲ್ಲ. ನಾನೊಬ್ಬರು ಹಂಗೆ ಮೆಸೇಜ್ ಮಾಡಿದರು ಯಾವ ಸರ್ವಿಸ್ ಸೆಂಟ್ರಿಗೆ ಬಿಡೋಣ ಅಂತ. ಖಂಡಿತವಾಗ್ಲೂ ಕೀ ಮೋಟಾರ್ಸಿಗೆ ಬಿಡಿ, ಇವ್ರದ್ದು ತುಂಬ ಎಕ್ಸ್ಪ್ಯಾಂಡ್ ಆಗ್ತಿದೆ ಈಗ. ಕೊಮ್ಘಟ್ಟದಲ್ಲೂ ಬರ್ತಿದೆಯಂತೆ, ಇನ್ನೊಂದು ಎರಡು ಕಡೆ ಹೇಳಿದ್ರು ಆಲ್ರೆಡಿ ಮಾಗಡಿ ರೋಡಲ್ಲೂ ಬಂದಿದೆಯಂತೆ, with different name, I don't know exactly. ಆಮೇಲೆ ನೀವೇನಾದರೂ ಮೈಸೂರು ರೋಡ್ ಕಡೆಗೆ ಬಂದರೆ ಶ್ಯಾಮು, ಆಮೇಲೆ ರಮಾನಂದ್. ಟೆಕ್ನಿಕಲ್ ಟೀಮ್ ತುಂಬ ಚೆನ್ನಾಗಿದೆ. ಆಮೇಲೆ ಜನರಲಿ ನೀವು ಪ್ರತಿ ಸಲ ಅಷ್ಟೇ ಬಿಲ್ಲಿಂಗಿಗೆ ಹೋದಾಗ ಸ್ವಲ್ಪ ಚೊರೆ ನಡೆಯುತ್ತೆ, ಏನಾದರೂ ಪ್ಯಾಕೇಜ್ ಇದ್ದರೆ ತೊಗೊಳ್ಳಿ ಅನ್ನೋದು. ಯಾಕಂದರೆ ಅವ್ರಿಗೆ ಅವರು ಒಂದು ಸೇಲ್ಸ್ ಟೀಮಲ್ಲಿರೋದ್ರಿಂದ ಅವ್ರಿಗೂ ಒಂದು ಏನೋ ಟಾರ್ಗೆಟ್ ಅನ್ನೋದೆಲ್ಲ ಇರುತ್ತೆ. ಸೊ ಕೆಲವು ಅಡ್ವೈಸರ್ಸ್ ಆ ವಿಷಯದಲ್ಲಿ ಒಳ್ಳೆಯದು, ಜೆನ್ಯೂನ್ ಆಗಿ ಏನಿದೆ ಅದೇ ಥರ ಹೇಳ್ತಾರೆ. ಬಟ್ ಕೆಲವರು ನಿಮಗೆ ಫೋರ್ಸ್ ಮಾಡ್ತಾರೆ, ಇದು ಅದು ತೊಗೊಳ್ಳಿ ಇದು ತೊಗೊಳ್ಳಿ ಅನ್ನೋದು. ಸೊ ನಿಮ್ಮಿಷ್ಟ, ಅದು ನಿಮಗೆ ಬಿಟ್ಟಿದ್ದು. ಸೊ ಖಂಡಿತವಾಗ್ಲೂ ನೀವು ಹೋಗ್ಬೇಕಾದ್ರೆ ಪ್ರೈಸಿಂಗ್ ಒಂದು 7,500ದಷ್ಟು ಆಗುತ್ತೆ ಅಂತ ಅಂದ್ಕೊಳ್ಳಿ ಸರ್ವಿಸಿಂಗಿಗೆ. ಖುಷಿಯಾಗಿದ್ದ ವಿಷಯ ಬಂದ್ಬಿಟ್ಟು ಅವರೇ ಗಾಡಿ ಓಡಿಸ್ಬಿಟ್ಟು ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಬೇಡ ಅಂತ ಹೇಳಿದ್ರು. ಅದೇ ನನಗೂ ಹಂಗೆ ಅನಿಸ್ತಿತ್ತು. ಗಾಡಿ ಈಗ ಬಿಟ್ಟಾಗ ನೋಡಿ, ಇಲ್ಲಿ ರೈಟು ಲೆಫ್ಟ್ಗೆ ಎಳೆದ್ರೆ ಮಾತ್ರ ಸ್ಟ್ರೈಟ್ ರೋಡಲ್ಲಿ ನೀವು ಗಾಡಿ ಚೆಕ್ ಮಾಡಬೇಕು. ಈಗ ಏನಾದರೂ ಒಂದು ಸ್ವಲ್ಪ ಸ್ಟ್ರೈಟ್ ರೋಡಲ್ಲಿ ಸಿಕ್ತು ಅಂದ್ಕೊಳ್ಳಿ, ಅಲೈನ್ಮೆಂಟ್ ಹೆಂಗೆ ಚೆಕ್ ಮಾಡ್ತೀರಾ ಅಂದರೆ ಹಿಂಗೆ ಬಿಡ್ತೀರಾ ಗಾಡಿನ, ಎಲ್ಲಿಗಾದರೂ ರೈಟ್ ಗೀಟ್ ಎಳೀತಿದೆ ಅಂದರೆ ಅಲೈನ್ಮೆಂಟ್ ಹೋಗಿದೆ ಅಂತ. ಆಮೇಲೆ ಜನರಲಿ ಅವರು ವೀಲ್ ತಿರುಗಿಸ್ಬಿಟ್ಟು ನೋಡ್ತಾರೆ, ಏನಾದರೂ ಈ ಪ್ಯಾಡು ಡಿಸ್ಪ್ಲೇಟ್ಸ್ ಎಲ್ಲ ಹೋಗಿದ್ರೆ ಅದನ್ನು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ಜೆನ್ಯೂನ್ ಆಗಿಯೇ. ಪಾರ್ಟ್ ಚೇಂಜ್ ಆಗಿದ್ರು ನಿಮಗೆ ಲಾಸ್ ಇಲ್ಲ, ಬಟ್ ಪಾರ್ಟ್ ಚೇಂಜ್ ಆಗಿರೋದು ಯಾವ ಪಾರ್ಟ್ ಅನ್ನೋದು ಅದು ತೋರ್ಸೋಕ್ಕೆ ಹೇಳಿ ಅವ್ರನ್ನ. ನೀವು ತೆಗಿಬೇಕಾದ್ರೆ ಗಾಡಿನ ಸರ್ವಿಸಿಂದ ಆಚೆ ಗೇಟ್ ಪಾಸ್ ತೆಗಿತೀರಲ್ಲ, ಯಾವುದು ಪಾರ್ಟ್ ಚೇಂಜ್ ಆಗಿದೆ ಹಳೇದು ನನಗೆ ಒಂದು ಸಲ ಪಾರ್ಟ್ ತೋರಿಸಿ ಅಂದರೆ ತೋರಿಸ್ತಾರೆ. ಕೀ ಮೋಟರ್ಸಲ್ಲಿ ಆ ಥರ ಏನಿಲ್ಲ, ಟ್ರಾನ್ಸ್ಪರೆನ್ಸಿ ಇದೆ, ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟು. ಇದಿಷ್ಟೇ ಸ್ನೇಹಿತರೆ ಈ ವಿಡಿಯೋಗೆ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Suddi. Take care, bye.